Hare Krishna. ಪ್ರಭು ರಾಮಚಂದ್ರರ ಏಳನೇ ಗುಣ ಚರಿತ್ರ. ವಾಲ್ಮೀಕಿ ಮಹರ್ಷಿ ಪ್ರಶ್ನೆ ಕೇಳಿದರು, ಚಾರಿತ್ರೇಣ ಚ ಕೋಯುಕ್ತ, ಯಾರಲ್ಲಿ ಒಳ್ಳೆ ಚರಿತ್ರೆಯನ್ನು ನೋಡಬಹುದು, ಒಳ್ಳೆಯ ನಡವಳಿಕೆಯನ್ನು ನೋಡ್ಬೋದು ಅಂತ. ಸೊ ರಾಮಚಂದ್ರರಲ್ಲಿ ಈ ಚರಿತ್ರೆಯನ್ನು ನೋಡ್ಬೋದು. ಚರಿತ್ರೆ ಅಂದರೆ ಫಸ್ಟ್ ಪಾಯಿಂಟ್ ಏನಂದರೆ ಗುರುಗಳ ಮಾತನ್ನು ಮೀರದೇ ಇರೋದು, ಗುರುಗಳ ಮಾತನ್ನು ಪಾಲಿಸುವುದು. ವಶಿಷ್ಠರು, ವಿಶ್ವಾಮಿತ್ರರು, ಅಗಸ್ತ್ಯರು, ಭಾರದ್ವಾಜರು ಇವರೆಲ್ಲ ಋಷಿಗಳ ಮಾತನ್ನು ಅವರು ಕೇಳ್ತಾಯಿದ್ರು, ಅವರ ಇಚ್ಛೆಗಳನ್ನು ಪೂರೈಸ್ತಾಯಿದ್ರು. ಎರಡನೇ ಪಾಯಿಂಟ್ ಏನಂದರೆ ಪಿತೃವಾಕ್ಯ ಪರಿಪಾಲನೆ. ತಂದೆ ತಾಯಿ ಹೇಳಿದ ಮಾತನ್ನು ಎಂದೂ ಮೀರ್ತಾ ಇರಲಿಲ್ಲ, ಅದನ್ನು ಪರ್ಫೆಕ್ಟಾಗಿ ಅವರು ಪರಿಪಾಲಿಸ್ತಾಯಿದ್ರು. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಏನಂದರೆ ಅವರು ಕೂಡ ಸ್ವಯಂ ಧರ್ಮಾಚರಣೆಯನ್ನು ಮಾಡ್ತಾಯಿದ್ರು. ಅವರು ಕೂಡ ಅರಮನೆಯಲ್ಲಿ ದೇವರ ಪೂಜೆಯನ್ನು ಮಾಡ್ತಾಯಿದ್ರು. ರಾಮಚಂದ್ರ ಸಾಕ್ಷಾತ್ ಭಗವಂತ, ಆದರೂ ಕೂಡ ಮನೆಯಲ್ಲಿ ಅವರ ಇಷ್ಟ ದೇವರಾದಂತಹ ಕುಲದೇವರಾದಂತಹ ಶ್ರೀ ರಂಗನಾಥ ಸ್ವಾಮಿಯ ಆರಾಧನೆಯನ್ನು ಅವರು ಮಾಡ್ತಾಯಿದ್ರು. ಇದು ಮೂರನೇ ಪಾಯಿಂಟು. ನಾಲ್ಕನೇ ಪಾಯಿಂಟ್ ಏನಂದರೆ ಅವರು ಏಕಪತ್ನಿ ವ್ರತದ ಧಾರಣೆಯನ್ನು ಮಾಡಿದರು. ಸೊ ಅದು ನಾಲ್ಕನೇ ಪಾಯಿಂಟ್. ಐದನೇ ಪಾಯಿಂಟ್ ಏನಂದರೆ ಯಾರಿಗೂ ಅವರು ನೋವನ್ನು ಕೊಡಲಿಲ್ಲ, ರೈಟ್? ಎಲ್ಲರ ಹಿತವನ್ನು ಬಯಸ್ತಾಯಿದ್ರು. ಸೊ ಇದು ಐದನೇ ಪಾಯಿಂಟು. ಈ ಐದು ಗುಣಗಳನ್ನು, ನಡವಳಿಕೆಗಳನ್ನು ರಾಮಚಂದ್ರಲ್ಲಿ ನಾವು ನೋಡ್ಬೋದು. ಅದಕ್ಕೆ ರಾಮಚಂದ್ರರ ಚರಿತ್ರೆ ಏನಿದೆ ಅದು ಪರ್ಫೆಕ್ಟ್ ಆಗಿದೆ, ಅತಿ ಉತ್ತಮವಾಗಿದೆ. Hare Krishna. Hare Krishna.